ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹಳೆ ಬಸ್ಸುಗಳ ಸಂಖ್ಯೆ ಜಾಸ್ತಿ ಇದ್ದು ಹೊಸ ಬಸ್ಸು ಬೇಕು ಎಂದು ಶಾಸಕರು ಬೇಡಿಕೆ ಇಟ್ಟಿದ್ದಾರೆ. ಕೆಲವೇ ದಿನದಲ್ಲಿ ಹೊಸ ಬಸ್ಸುಗಳನ್ನು ಕೊಡುವ ವ್ಯವಸ್ಥೆ ಮಾಡ್ತೇವೆ ಎಂದು ರಾಜ್ಯ ಸಾರಿಗೆ ಮತ್ತು ಪರಿಶಿಷ್ಟ ಜಾತಿ ಪಂಗಡದ ಕಲ್ಯಾಣ ಸಚಿವ ಶ್ರೀರಾಮುಲು ಹೇಳಿದ್ದಾರೆ. ನೂತನವಾಗಿ ನಿರ್ಮಾಣಗೊಂಡಿರುವ Honnavar ಬಸ್ ತಂಗುದಾಣ ಲೋಕಾರ್ಪಣೆಗೊಳಿಸಿ ಮಾತನಾಡಿದ ಸಚಿವ ಶ್ರೀರಾಮುಲು, ಕ್ಷೇತ್ರದ ಜನರಿಗೆ, ವಿದ್ಯಾರ್ಥಿಗಳಿಗೆ ತೊಂದರೆಯಾಗುತ್ತಿದ್ದ ಬಗ್ಗೆ ಎರಡು ಶಾಸಕರು ಅಧಿವೇಶನದಲ್ಲಿ ಪ್ರಶ್ನೆ ಮಾಡಿದ್ದರು. ವಿದ್ಯಾರ್ಥಿಗಳಿಗೆ ತೊಂದರೆಯಾಗದ ರೀತಿಯಲ್ಲಿ ಸಾರಿಗೆ ಇಲಾಖೆ ವ್ಯವಸ್ಥೆ ಮಾಡುತ್ತಿದೆ. ಕುಮಟಾ ಶಾಸಕ ದಿನಕರ್ ಶೆಟ್ಟಿ ಮತ್ತು ಭಟ್ಕಳ ಶಾಸಕ ಸುನಿಲ್ ನಾಯ್ಕ್ ಅವರ ಪ್ರಯತ್ನದ ಫಲವಾಗಿ ಸುಸಜ್ಜಿತವಾದ ಬಸ್ ತಂಗುದಾಣ ನಿರ್ಮಾಣಗೊಂಡಿದೆ. ವಿಮಾನ ನಿಲ್ದಾಣದಲ್ಲಿ ಇರುವ ಸೌಲಭ್ಯದಂತೆ ಬಸ್ ನಿಲ್ದಾಣದಲ್ಲೂ ಮೂಲಭೂತ ಸೌಲಭ್ಯ ನೀಡುವ ಪ್ರಯತ್ನ ನಡೆಯುತ್ತಿದೆ. ಇಂದಿನ ಕಾಲಕ್ಕೆ ತಕ್ಕ ಹಾಗೆ ಹೊಸತನ ಕಾಣಬೇಕಾಗಿದೆ. ಸಾರಿಗೆ ನೌಕರರ ವೇತನ ಪರಿಷ್ಕರಣೆ ಬೇಡಿಕೆಯನ್ನ ಕೂಡ ಈಡೇರಿಸುತ್ತೇವೆ ಎಂದರು.
ಈ ಭಾಗದಲ್ಲಿ ತುಂಬಾ ಹಳೆ ಬಸ್ಸುಗಳು ಅಡ್ಡಾಡ್ತಾ ಇದಾವೆ. ಏನ್ ಈ ಹಳೆ ಬಸ್ಸುಗಳು ಸಿದ್ದಾಪುರ ಆಗಿರ್ಬೋದು, ಸಿರ್ಸಿ ಆಗಿರ್ಬೋದು, ಅದೇ ರೀತಿಯಲ್ಲಿ ಇವತ್ತಿನ Honnavar ಭಾಗ ಆಗಿರ್ಬೋದು, ಈ ಭಾಗದಲ್ಲಿ ಭಟ್ಕಳ ಆಗಿರ್ಬೋದು, ಈ ಭಾಗದಲ್ಲಿ ಹಳೆ ಬಸ್ಸುಗಳು ಸಾಕಷ್ಟು ಓಡಾಡ್ತಾ ಇದಾವೆ. ಸುಮಾರಾಗಿ 9 ಲಕ್ಷ 10 ಲಕ್ಷ ಹತ್ತತ್ರ ಅಡ್ಡಾಡಿದಂತ ಬಸ್ಸುಗಳನ್ನು ಹೊಸ ಬಸ್ಸುಗಳಾಗಿ ಮಾಡಿಕೊಡ್ಬೇಕು, ಹೊಸ ಬಸ್ಸುಗಳು ಖರೀದಿ ಮಾಡಿಕೊಡ್ಬೇಕು ಅಂತೇಳಿ ನಮ್ಮ ಇಬ್ಬರು ಶಾಸಕರು, ನಮ್ಮ ಅಧ್ಯಕ್ಷರು ಏನು ವಿನಂತಿಯನ್ನು ಮಾಡಿಕೊಂಡಿದ್ದಾರೋ, ಬಹುಶಃ ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಇವತ್ತು ಹೊಸ ಬಸ್ಸುಗಳು ಖರೀದಿ ಆದ್ರೆ ಅದು ಬೆಂಗಳೂರಿಗೆ ಸೀಮಿತ ಆಗ್ತಾವ. ಯಾಕಂದ್ರೆ ಬೆಂಗಳೂರಲ್ಲಿ ಕೇವಲ ಹೊಸ ಬಸ್ ಬಂದ್ರೆ ಸಾಕು, ಬೆಂಗಳೂರು ಭಾಗಕ್ಕೆ ಸಿಗುತ್ತೆ ಅನ್ನಂತ ಒಂದು ಅಭಿಪ್ರಾಯ ಎಲ್ಲರಲ್ಲಿ ಇರೋ ಕಾರಣ ಇತ್ತೀಚೆಗೆ ಸುಮಾರಾಗಿ NWKSRTCಗಳೇ 250 ಬಸ್ಸುಗಳನ್ನು ಖರೀದಿ ಮಾಡಿದ್ವಿ. ಮುಂದಿನ ವಾರದ ಒಳಗಡೆನೆ ಇನ್ನೊಂದು 1000 ಬಸ್ಸುಗಳನ್ನು ಖರೀದಿ ಮಾಡ್ಬೇಕೆಂದೇಳಿ ನಾನು ಆಲ್ರೆಡಿ ಯೋಚನೆಯನ್ನು ಕೂಡ ಮಾಡ್ತಾ ಇದ್ದೀನಿ. ಒಂದು ಭಾಗ ಏನಿದೆನೋ ಈ ಉತ್ತರ ಕನ್ನಡ ಜಿಲ್ಲೆಗೆ ನಾನು ಈ ಅವಕಾಶವನ್ನು ಒಂದು ಭಾಗವನ್ನು ಕೊಡಂತ ಕೆಲಸ ಹೊಸ ಬಸ್ಸುಗಳನ್ನು ಮಾಡ್ತೀನಿ ಅಂತೇಳಿ.
ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಶಾಸಕ ದಿನಕರ್ ಶೆಟ್ಟಿ, Honnavar ಹೊಸ ಬಸ್ ನಿಲ್ದಾಣ ಮಂಜೂರಿಗೆ ವಿಶೇಷ ಪ್ರಯತ್ನದ ಫಲವಾಗಿ ಸುಸಜ್ಜಿತ ಹೈಟೆಕ್ ಕಟ್ಟಡ ನಿರ್ಮಾಣಗೊಂಡಿದೆ. ಪ್ರಾರಂಭದಲ್ಲಿ 2 ಕೋಟಿ ಮಂಜೂರಿಯಾಗಿತ್ತು. ನಂತರ ಶ್ರೀರಾಮುಲುರವರು 3 ಕೋಟಿ 20 ಲಕ್ಷ ರೂಪಾಯಿ ಹಣ ಮಂಜೂರಿ ನೀಡಿದ್ದರಿಂದ ಸುಸಜ್ಜಿತ ಹೈಟೆಕ್ ಕಟ್ಟಡ ನಿರ್ಮಾಣಗೊಂಡಿದೆ. ನಾನು ಕುಮಟಾ ಹಾಗೂ ಸುನಿಲ್ ಭಟ್ಕಳಲ್ಲಿ ಇರೋದು, Honnavar ಮರೆಯುತ್ತೇವೆ ಎನ್ನುವ ಆರೋಪ ಮಾಡುತ್ತಿದ್ರು. ಆದ್ರೆ ಇಬ್ಬರು ಸೇರಿ ಬಸ್ ಸ್ಟ್ಯಾಂಡ್ ಮತ್ತು ಇನ್ನಿತರ ಸಾಕಷ್ಟು ಕೆಲಸ ಮಾಡಿದ್ದೇವೆ. ಬಸ್ ನಿಲ್ದಾಣ ಕಾಮಗಾರಿ ಸಮಯದಲ್ಲಿ Honnavar ಜನತೆ ಸಹಕಾರ ನೀಡಿದ್ದಾರೆ. ರಸ್ತೆಯ ಮೇಲೆ ನಿಲ್ದಾಣವಾಗಿದ್ದರೂ ಯಾವುದೇ ಗಲಾಟೆಗೆ ಆಸ್ಪದ ಕೊಡದೆ ಸಹಕಾರ ನೀಡಿದ್ದಾರೆ ಎಂದರು. ಕೊಳಚೆ ನೀರು ಹರಿದು ಹೋಗಲು ಕಾಲುವೆ ನಿರ್ಮಾಣಕ್ಕೆ 1 ಕೋಟಿ ಮತ್ತು ಪ್ರಾದೇಶಿಕ ಸಾರಿಗೆ ಇಲಾಖೆಯ ಕಟ್ಟಡಕ್ಕೆ 2.5 ಎಕರೆ ಜಾಗ ಅರಣ್ಯ ಇಲಾಖೆಯಿಂದ ಮಂಜೂರಿಯಾಗಿದೆ. ಅದಕ್ಕೆ ಹಣ ಮಂಜೂರಿ ಮಾಡಿಕೊಡಿ ಎಂದರು.
3 ಕೋಟಿ 20 ಲಕ್ಷ ಇದಕ್ಕೆ ಬೇಕಾಗುವಂತ ಹಣ ಮಂಜೂರಿ ಮಾಡಿಕೊಟ್ಟದ್ರಿಂದ ಇವತ್ತು Honnavarದಲ್ಲಿ ಅತ್ಯುತ್ತಮವಾದಂತ ಕಟ್ಟಡ ಇವತ್ತು ನಿರ್ಮಾಣ ಆಗಿದೆ ಅನ್ನುವಂಥದ್ದು. ಯಾಕೆಂದ್ರೆ ನಾನು ಕುಮಟಾದಲ್ಲಿರುವವನು, ಸುನಿಲ್ ನಾಯ್ಕರು ಭಟ್ಕಳದಲ್ಲಿ. ಹೀಗಾಗಿ Honnavarದ ಬಗ್ಗೆ ನಿಮ್ಗೆ ಯಾರಿಗೂ ಮನ್ಸು ಅಷ್ಟು ಇಲ್ವೇನೋ ಅನ್ನುವಂತ ಭಾವನೆ ಅನೇಕ ಮಿತ್ರರಲ್ಲಿ, ನಮ್ಮ Honnavar ಮಿತ್ರರಲ್ಲಿ ಇತ್ತು. ಆದ್ರೆ ಬಹುಶಃ ದೋಷ ಇವತ್ತು ನನಗೆ ದೂರ ಆಗಿದೆ ಅಂತ ನನಗೆ ಅನಿಸ್ತಾ ಇದೆ. ಇಂಥ ಒಂದು ಹೈಟೆಕ್ Honnavarದ ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡಿ ಇಲ್ಲಿ ಬಸ್ ಸ್ಟ್ಯಾಂಡ್ ಕಟ್ಟಡ ಕಟ್ಟುವಂತ ಸಂದರ್ಭದಲ್ಲಿ ಹೊರಗಡೆ ಬಸ್ ನಿಲ್ಲಿಸಬೇಕಾಗಿತ್ತು. ಆ ಸಂದರ್ಭದಲ್ಲಿ ಮೇಲ್ಗಡೆ IB ತನಕ ನಮ್ಮ ಬಸ್ ಹೋಗಿ ನಿಲ್ತಿತ್ತು. ಎಲ್ಲರೂ ಸಹಕಾರ ನೀಡಿದ್ದಾರೆ ನಮ್ಗೆ. ಇಡೀ ನಮ್ಮ Honnavar ಕ್ಷೇತ್ರದ ಜನತೆ ಸಹಕಾರ ನೀಡಿದ್ರಿಂದ ಎಲ್ಲೂ ಒಂದೇ ಒಂದು ಗಲಾಟೆ ಆಗ್ಲಿಲ್ಲ. ಇಲ್ಲ ಅಂತ ಹೇಳಿದ್ರೆ ಇಷ್ಟು ಉತ್ತಮವಾದಂತ ಕಟ್ಟಡ ತಾವು ಮಾಡಿ ಕೊಟ್ಟಿ ಆ ನೀರೆಲ್ಲ ಮೇಲ್ಗಡೆ ಬರುವಂತ ಸಂದರ್ಭ ಇದೆ ಅನ್ನುವಂಥದ್ದು ಒಂದೇ ಒಂದು ಕೋಟಿ ಅದನ್ನ ಮಂಜೂರಿ ಮಾಡಿ ಕೊಡುವಂತ ಕೆಲಸ ತಾವು ಮಾಡ್ತೀರಿ ಅನ್ನುವಂತ ಒಂದು ARTO ಆಫೀಸಿಗೆ 2.5 ಎಕರೆ ಜಾಗ ಈಗಾಗಲೇ ಅರಣ್ಯ ಇಲಾಖೆಯಿಂದ ಮಂಜೂರಿ ಮಾಡಿಸ್ಕೊಂಡು ಬಂದಿದ್ದೇನೆ. ಅದಕ್ಕೆ ತಗಲುವ ಹಣನೂ ಸಹ ತುಂಬಾ ಆಗಿದೆ. ಜಿಲ್ಲಾಧಿಕಾರಿಗಳು ಒಂದೇ ಒಂದು NOC ಕೊಡೋದು ಬಾಕಿ ಇದೆ.
ಮುಖ್ಯ ಅತಿಥಿ ಶಾಸಕ ಸುನಿಲ್ ನಾಯ್ಕ್ ಮಾತನಾಡಿ, ಕುಮಟಾ ಶಾಸಕ ದಿನಕರ್ ಶೆಟ್ಟಿ ಅವರ ಪ್ರಯತ್ನದಿಂದ ಬಸ್ ಸ್ಟ್ಯಾಂಡ್ ನಿರ್ಮಾಣಗೊಂಡು ರಾಜ್ಯದ ಪ್ರಭಾವಿ ಸಚಿವ ಶ್ರೀರಾಮುಲು ಉದ್ಘಾಟನೆ ಮಾಡಿ ತಾಲೂಕಿನ ಜನತೆಯ ಬೇಡಿಕೆ ಈಡೇರಿಸಿದ್ದಾರೆ. ಈ ಹಿಂದೆ ಇಡೀ ಜಿಲ್ಲೆಯಲ್ಲಿ ದೇಶಪಾಂಡೆಯವರ ಮುಖ ಮಾತ್ರ ನೋಡುತ್ತಿದ್ದೆವು. ಹಿಂದೆ ಬ್ಯಾನರ್ನಲ್ಲಿ ಮಾತ್ರ ಅಭಿವೃದ್ಧಿ ಕಾಣುತ್ತಿದ್ದು ನಾವು ಹೇಳದೆ ಕೆಲಸ ಮಾಡುತ್ತಿದ್ದೇವೆ. ನನ್ನ ಕ್ಷೇತ್ರದಲ್ಲಿ ರಸ್ತೆ ಕೆಲಸಕ್ಕೆ ಎಲ್ಲಿ ಹಣ ಹಾಕಬೇಕು ಅಂತ ಹುಡುಕಬೇಕು, ಅಷ್ಟು ಕೆಲಸ ಮಾಡಿದ್ದೇವೆ. ಈ ಎಲ್ಲವೂ ಬದಲಾಗಿದೆ ಎಂದರು.
ಹೆಚ್ಚಿನ ಪ್ರಯತ್ನ ನನಗೆ ಕರೆದು ನನ್ನ ಜೊತೆ ಕರ್ಕೊಂಡು ಹೋಗಿರ್ತಕ್ಕಂಥವ್ರು ದಿನಕರ್ ಶೆಟ್ಟರ್ ಸಾಹೇಬ್ರು ಅಂತಕ್ಕಂಥ ಮಾತನ್ನ ತುಂಬಾ ಸಂತೋಷದಿಂದ ಹೇಳ್ತೇನೆ. ನಾವು ಇಡೀ ಜಿಲ್ಲೆಯಲ್ಲಿ ಸಿರ್ಸಿಗೆ ಹೋದ್ರು ಒಂದೇ ಮುಖ, ಕಾರವಾರ್ಗೆ ಹೋದ್ರು ಒಂದೇ ಮುಖ, ಭಟ್ಕಳ ಬಂದ್ರು ಒಂದೇ ಮುಖ, ಕುಮಟಾಗ್ ಬಂದು ನೋಡ್ತಕ್ಕಂಥ ಮಂತ್ರಿ ಅಂತ ಹೇಳಿದ್ರೆ ಅದು RV Deshpande ಅವ್ರು ಮಾತ್ರ ಆಗಿತ್ತು. ನಾವು ಆವಾಗ ನೋಡಿರ್ತಕ್ಕಂಥದ್ದು. ರಸ್ತೆಗಳನ್ನ ನಾನು ವಿಶ್ವಾಸ ಕೊಡ್ತೇನೆ, ಮುಂದಿನ ದಿವಸದಲ್ಲಿ ರಸ್ತೆಗಳನ್ನ ಹುಡುಕಿ ಹುಡುಕಿ ಕೊಡುವಂತ ಕೆಲಸ ನೀವು ಹುಡುಕುವಂತ ಕೆಲಸ ಮಾಡ್ಬೇಕು ಅಂತಕ್ಕಂಥದ್ದು. ಯಾಕಂದ್ರೆ ಅಷ್ಟು ರಸ್ತೆಗಳನ್ನ ನಾವೆಲ್ಲ ಬಹುತೇಕ ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ರಸ್ತೆಗಳನ್ನ ಎಲ್ಲ ನೋಡಿದ್ರು ನೀವು ಅಭಿವೃದ್ಧಿ ಅಭಿವೃದ್ಧಿ ಕೇವಲ ಪೋಸ್ಟರ್ ಅಲ್ಲಿ ಕಾಣ್ತೀವಿ. ನಾವು ಪೋಸ್ಟರ್ ಅಲ್ಲಿ ಹಾಕಿ ರಾಜಕಾರಣ ಮಾಡ್ತಕ್ಕಂಥವ್ರಲ್ಲ, ನಾವು ಹೇಳಿ ಮಾಡ್ತಕ್ಕಂಥವ್ರಲ್ಲ, ಹೇಳದೆ ಮಾಡ್ತಕ್ಕಂಥವ್ರು ನಾವು.
ವೇದಿಕೆಯಲ್ಲಿ ಸಾರಿಗೆ ನಿಗಮದ ಅಧ್ಯಕ್ಷ ವಿಎಸ್ ಪಾಟೀಲ್, ನಾಗರಾಜ್ ನಾಯ್ಕ್ ತೊರ್ಕೆ, ಪಟ್ಟಣ ಪಂಚಾಯತ್ ಅಧ್ಯಕ್ಷ ಶಿವರಾಜ್ ಮೇಸ್ತಾ, ಉಪಾಧ್ಯಕ್ಷೆ ನಿಶಾ ಶೇಟ್, ಬಿಜೆಪಿ ಜಿಲ್ಲಾಧ್ಯಕ್ಷ ವೆಂಕಟೇಶ್ ನಾಯಕ್, ಸಾರಿಗೆ ಇಲಾಖೆ ಅಧಿಕಾರಿಗಳು, ಇನ್ನುಳಿದ ಇಲಾಖಾ ಅಧಿಕಾರಿಗಳು ಉಪಸ್ಥಿತರಿದ್ದರು. ಕೆಎಲ್ಇ ಶಿಕ್ಷಣ ಸಂಸ್ಥೆ ಅಧ್ಯಕ್ಷ ಹಾಗೂ ಬಿಜೆಪಿ ಮುಖಂಡ ರಾಜ್ಯಸಭಾ ಮಾಜಿ ಸದಸ್ಯ ಪ್ರಭಾಕರ್ ಕೋರೆ ಕುಟುಂಬ ಸಮೇತರಾಗಿ ಗುರುವಾರ ಮುಂಜಾನೆ ಮಹಾಬಲೇಶ್ವರ ದೇವಾಲಯಕ್ಕೆ ಭೇಟಿ ನೀಡಿ ಆತ್ಮಲಿಂಗಕ್ಕೆ ಪೂಜೆ ಸಲ್ಲಿಸಿದರು. ಪ್ರಭಾಕರ್ ಕೋರೆ ಕುಟುಂಬದವರು ಮಹಾಬಲೇಶ್ವರ ದೇವಾಲಯದಲ್ಲಿ ಪೂಜೆ ಸಲ್ಲಿಸುವುದಕ್ಕೂ ಮೊದಲು ಮಹಾಗಣಪತಿ ದೇವಾಲಯಕ್ಕೆ ತೆರಳಿ ಪೂಜೆ ಸಲ್ಲಿಸಿದರು. ಈ ವೇಳೆ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಹಾಗೂ ಉದ್ಯಮಿ ನಾಗರಾಜ್ ಹಿತ್ತಲಮಕ್ಕಿ ಮತ್ತಿತರರು ಉಪಸ್ಥಿತರಿದ್ದರು. ಮಹಾಬಲೇಶ್ವರ ಮಂದಿರದ ಮೇಲುಸ್ತುವಾರಿ ಸಮಿತಿ ಸದಸ್ಯ ವೇದಮೂರ್ತಿ ಮಹಾಬಲ ಉಪಾಧ್ಯ ಪೂಜಾ ಕೈಂಕರ್ಯ ನೆರವೇರಿಸಿ ಮಂದಿರದ ವತಿಯಿಂದ ಶಾಲು ಹೊದಿಸಿ ಗೌರವಿಸಿ ಶ್ರೀದೇವರ ಪ್ರಸಾದ ನೀಡಿದರು. ಗದ್ದೆಗಳಿಗೆ ಹೋಗುವ ದಾರಿಯನ್ನ ಒತ್ತುವರಿ ಮಾಡಿಕೊಂಡಿದ್ದು, ಇದರಿಂದ ಗದ್ದೆಗಳಿಗೆ ಹೋಗಿ ಬರಲು ದಾರಿ ಇಲ್ಲದಾಗಿದ್ದು, ದಾರಿಯನ್ನ ಖುಲ್ಲಾಪಡಿಸಿಕೊಡುವಂತೆ ಒತ್ತಾಯಿಸಿ ಕೆಲ ರೈತರು ಮುಂಡಗೋಡ್ ಬಾಚಣಕಿ ಗ್ರಾಮ ಪಂಚಾಯಿತಿ ಕಚೇರಿ ಎದುರು ಉಪವಾಸ ಧರಣಿ ಸತ್ಯಾಗ್ರಹ ಗುರುವಾರ ಆರಂಭಿಸಿದ್ದಾರೆ.
ಹಲವಾರು ದಶಕಗಳಿಂದ 10ಕ್ಕೂ ಹೆಚ್ಚು ರೈತರು ನಮ್ಮ ಗದ್ದೆಗಳಿಗೆ ಹೋಗಿ ಬರಲು ಚಕ್ಕಡಿಯ ದಾರಿಯಿತ್ತು. ಈ ದಾರಿಯ ಮೂಲಕವೇ ನಾವು ಬಾಚಣಕಿ ಗ್ರಾಮದಿಂದ ಗದ್ದೆಗೆ ಹೋಗಿ ಬರುತ್ತಿದ್ದೆವು. ಆದರೆ ಮಾರ್ಗ ಮಧ್ಯ ರೈತರೊಬ್ಬರು ದಾರಿಯನ್ನ ಒತ್ತುವರಿ ಮಾಡಿಕೊಂಡಿದ್ದಾರೆ. ಇದರಿಂದಾಗಿ ನಮ್ಮ ಗದ್ದೆಗಳಿಗೆ ಹೋಗಿ ಬರಲು ದಾರಿ ಇಲ್ಲವಾಗಿದೆ. ಈ ಕುರಿತು ಜನವರಿ ತಿಂಗಳಲ್ಲಿ ನಾವು ಬಾಚಣಕಿ ಗ್ರಾಮ ಪಂಚಾಯಿತಿ ಎದುರು ಧರಣಿ ಸತ್ಯಾಗ್ರಹ ಆರಂಭಿಸಿದ್ದೆವು. ಆಗ ತಹಶೀಲ್ದಾರ್ ಹಾಗೂ ಇತರೆ ತಾಲೂಕು ಮಟ್ಟದ ಅಧಿಕಾರಿಗಳು ದಾರಿಯನ್ನ ಸರಿಪಡಿಸಿಕೊಡುತ್ತೇವೆ ಎಂದು ನಾವು ಧರಣಿ ಮಾಡುವುದನ್ನ ನಿಲ್ಲಿಸಿದ್ದರು. ಆದರೆ ಇದುವರೆಗೂ ನಮ್ಮ ಗದ್ದೆಗಳಿಗೆ ಹೋಗಿ ಬರುವ ರಸ್ತೆಯನ್ನ ನಮಗೆ ಸರಿಪಡಿಸಿಕೊಟ್ಟಿಲ್ಲ. ಆದ್ದರಿಂದ ಪಂಚಾಯತ್ ಕಚೇರಿಯ ಎದುರು ಉಪವಾಸ ಸತ್ಯಾಗ್ರಹ ನಡೆಸುತ್ತಿದ್ದೇವೆ ಎಂದು ಗ್ರಾಮ ಪಂಚಾಯಿತಿ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದ ರೈತರು ಉಪವಾಸ ಸತ್ಯಾಗ್ರಹ ಕುಳಿತಿದ್ದಾರೆ. ಗುತ್ತೇಪ್ಪ ದೊಡ್ಮನಿ, ಮಾಬೂಬ್ ಸಾಬ್ ಮುಲ್ಲಾನವರ್, ಸಹದೇವ್ ಭೋವಿವಡ್ಡರ್, ರಜಾಕ್ ಮುಲ್ಲಾನವರ್, ಚೆನ್ನವ್ವ ಭೋವಿವಡ್ಡರ್, ಮಾರುತಿ ಗೋಣೆನವರ್, ದೊಡ್ಡ ಅಂದಾನೇಪ್ಪ ಕುರುಬರ್ ಇತರರು ಇದ್ದಾರೆ. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ.
ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, Honnavar, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.